ಸ್ನೇಹಿತರೆ ನಮಸ್ಕಾರ. ಇಡೀ ಜಗತ್ತು, ಮುಖ್ಯವಾಗಿ ಅಮೆರಿಕ ಈಗ ಭಾರತದ ಕಡೆಗೆ ನೋಡ್ತಾ ಇದೆ. ಅದಕ್ಕೆ ಕಾರಣ ಆಗಿರೋದು ರಷ್ಯಾ ಅಧ್ಯಕ್ಷ ವ್ಲಾದಿಮಿರ್ ಪುತಿನ್ ಅವರ ಭಾರತ ಭೇಟಿ. ಈ ಭೇಟಿಯ ಸಮಯದಲ್ಲೇ ಒಂದು ಹಳೆ ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇದೆ, ಅದನ್ನು ನೋಡಿ. ಇದು ಪ್ರಧಾನಿ ನರೇಂದ್ರ ಮೋದಿ ಮತ್ತು ಪುತಿನ್ ಅವರ ದೀರ್ಘಕಾಲೀನ ಸ್ನೇಹ ಸಂಬಂಧಕ್ಕೆ ಒಂದು ಸಾಕ್ಷಿ ಅಂತ ಚರ್ಚೆ ಆಗ್ತಾ ಇದೆ. 2001ರಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಪ್ರಧಾನಿಯಾಗಿದ್ರು. ನರೇಂದ್ರ ಮೋದಿ ಗುಜರಾತ್ನ ಮುಖ್ಯಮಂತ್ರಿಯಾಗಿದ್ರು. ಪ್ರಧಾನಿಯ ಜೊತೆ ಸಿಎಂ ಮೋದಿ ರಷ್ಯಾಗೆ ಭೇಟಿ ಕೊಟ್ಟಿದ್ರು. 2014ರಿಂದ ಅಲ್ಲ, 2001ರಿಂದಲೇ ಮೋದಿ ಮತ್ತು ಪುತಿನ್ ಉತ್ತಮ ಸಂಬಂಧ ಹೊಂದಿದ್ದಾರೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಆದರೆ ರಾಜಕಾರಣಿಗಳ ಸಂಬಂಧಗಳು ಏನೇ ಇದ್ರೂ ದೇಶದ ಅಗತ್ಯಗಳಿಗೆ ತಕ್ಕಂತೆ ಅದು ಬದಲಾಗ್ತಾ ಹೋಗುತ್ತೆ. ಈಗ ಪುತಿನ್ ಭೇಟಿಯಿಂದಾಗಿ ಅಮೆರಿಕ ಮತ್ತು ಯುರೋಪ್ ದೇಶಗಳು ಭಾರತದ ಕಡೆಗೆ ನೋಡ್ತಾ ಇವೆ. ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಇನ್ನಷ್ಟು ಉರ್ಕೊಂಡಿದ್ದಾರೆ. ಅದು ಯಾಕೆ ಅಂದ್ರೆ, ಕಳೆದ ವರ್ಷದ ಒಂದು ಹಿನ್ನೆಲೆಯನ್ನ ಸಣ್ಣದಾಗಿ ಹೇಳ್ಬಿಡ್ತೀನಿ. ಯಾವಾಗ ರಷ್ಯಾ ಮತ್ತು ಉಕ್ರೇನ್ ಮಧ್ಯೆ ಯುದ್ಧ ಶುರುವಾಯಿತು, ಆಗಿನಿಂದ ಪುತಿನ್ಗೆ ಮೊದಲಿನ ಹಾಗೆ ಬೇರೆ ಬೇರೆ ದೇಶಗಳಿಗೆ ಭೇಟಿ ಕೊಡೋಕೆ ಆಗ್ತಾ ಇಲ್ಲ. ಅಪರೂಪಕ್ಕೆ ಅನ್ನೋ ಹಾಗೆ ಅವರು ಬೇರೆ ದೇಶಕ್ಕೆ ಭೇಟಿ ಕೊಡ್ತಾ ಇದ್ದಾರೆ. ಈಗ ಭಾರತಕ್ಕೆ ಒಂದು ವ್ಯವಸ್ಥಿತವಾದ ಭೇಟಿಯನ್ನ ಕೊಡ್ತಾ ಇದ್ದಾರೆ. ಉಕ್ರೇನ್ ಜೊತೆಗೆ ಯುದ್ಧ ಆರಂಭ ಆದಾಗಿನಿಂದ ಬಹುಶಃ ಈ ತರಹದ ಭೇಟಿ ಇದೇ ಮೊದಲು ಅನ್ಸುತ್ತೆ. ಉಕ್ರೇನ್ ಜೊತೆಗೆ ಯುದ್ಧ ನಿಲ್ಸೋಕೆ ಅಂತ ಅಮೆರಿಕದ ಅಧ್ಯಕ್ಷ ಟ್ರಂಪ್ ಪ್ರಯತ್ನ ಮಾಡ್ತಾನೆ ಇದ್ರು. ಅದು ಆಗ್ತಾ ಇಲ್ಲ ಅಂದಾಗ ಅವರ ಕಣ್ಣು ಭಾರತದ ಕಡೆಗೆ ತಿರುಗ್ತು. ಭಾರತ ರಷ್ಯಾದಿಂದ ಅತಿ ಹೆಚ್ಚು ಪ್ರಮಾಣದಲ್ಲಿ ಕಚ್ಚಾ ತೈಲ ಖರೀದಿ ಮಾಡ್ತಾ ಇದೆ. ಆ ಹಣ ಪರೋಕ್ಷವಾಗಿ ಉಕ್ರೇನ್ ಯುದ್ಧಕ್ಕೆ ನೆರವಾಗ್ತಾ ಇದೆ. ಆದ್ರಿಂದ ಭಾರತ ರಷ್ಯಾ ಜೊತೆಗೆ ಕ್ರೂಡ್ ಆಯಿಲ್ ಖರೀದಿ ಮಾಡಬಾರ್ದು ಅಂತ ಅಮೆರಿಕ ಒಂದು ರೀತಿಯಲ್ಲಿ ಬೆದರಿಕೆ ಹಾಕ್ತು. ಆ ಮಾತನ್ನ ಭಾರತ ಕೇಳದೇ ಇದ್ದಾಗ ರಫ್ತು ಸರಕುಗಳ ಮೇಲೆ 50%ರಷ್ಟು ತೆರಿಗೆಯನ್ನ ಮೊದಲು ಹೇರಿದ್ರು. ಆಮೇಲೆ ಅದು 25%ರಷ್ಟಾಯ್ತು. ಇಷ್ಟೆಲ್ಲ ಮಾಡಿನೂ ರಷ್ಯಾ ಜೊತೆಗೆ ಭಾರತ ಸಂಬಂಧವನ್ನ ಹಾಳು ಮಾಡಿಕೊಳ್ಳೇ ಇಲ್ಲ. ಇಷ್ಟೇ ಅಲ್ಲ, ಸಿಂಧೂರ ಕಾರ್ಯಾಚರಣೆ ನಡೆದಾಗ ಕೂಡ ಟ್ರಂಪ್ ಪಾಕಿಸ್ತಾನ ಪರವಾಗಿ ನಿಂತ್ಕೊಂಡ್ರು. ಯುದ್ಧ ನಿಲ್ಲಿಸಿದ್ದು ನಾನೇ ಅಂತ ಮತ್ತೆ ಮತ್ತೆ ಹೇಳಿದ್ರು. ಅದಕ್ಕೆ ವೈಯಕ್ತಿಕ ಕಾರಣ ಇದೆ. ಅದೇನಂದ್ರೆ, ಪಾಕಿಸ್ತಾನದಲ್ಲಿ ವರ್ಲ್ಡ್ ಲಿಬರ್ಟಿ ಫಿನಾನ್ಷಿಯಲ್ ಅಂತ ಒಂದು ಕಂಪನಿ ಇದೆ. ಆ ಕಂಪನಿ ಟ್ರಂಪ್ ಕುಟುಂಬದ್ದು. ಅಲ್ಲಿ ವ್ಯಾಪಾರ ನಡೆಸ್ತಾ ಇರೋದ್ರಿಂದ ಟ್ರಂಪ್ ಪಾಕಿಸ್ತಾನದ ಕಡೆಗೆ ಒಲವನ್ನ ತೋರ್ತಾ ಇದ್ದಾರೆ. ಇತ್ತೀಚೆಗೆ ಚೀನಾದಲ್ಲಿ SCO summit ನಡೆದಾಗ ಅಲ್ಲಿಗೆ ಮೋದಿ ಮತ್ತು ಪುತಿನ್ ಹೋಗಿದ್ರು. ರಷ್ಯಾ, ಭಾರತ ಮತ್ತು ಚೀನಾ ಮೂರು ದೇಶಗಳ ಸಂಬಂಧ ಸುಧಾರಿಸಿದೆ ಅನ್ನೋ ತರಹದ ಒಂದು ಸಂದೇಶವನ್ನ ಕೊಟ್ಟರು. ಇದರಿಂದಾಗಿ ಅಮೆರಿಕ ಒಂಟಿಯಾಗ್ಬಿಟ್ಟಿದೆ ಅನ್ನೋ ಭಾವನೆ ಬಂದಿದೆ. ಇಂತಹ ಸಮಯದಲ್ಲೇ ಪುತಿನ್ ಭೇಟಿ ಅಮೆರಿಕಕ್ಕೆ ಇನ್ನಷ್ಟು ಸಿಟ್ಟನ್ನ ತರಿಸಬಹುದು. ಅಮೆರಿಕದ ಮಾಧ್ಯಮಗಳು ಭಾರತವನ್ನ ದ್ವೇಷ ಮಾಡಿ ಲೇಖನಗಳನ್ನ ಬರೀಬಹುದು. ಈ ಭೇಟಿಯ ಸಮಯದಲ್ಲೇ ಒಂದಷ್ಟು ಒಪ್ಪಂದಗಳು ಕೂಡ ನಡೀತಾ ಇದೆ. ಅದರಲ್ಲಿ ಮುಖ್ಯವಾಗಿರೋದು Reciprocal Exchange of Logistic Support, ಅಂದ್ರೆ ರಿಲೋಸ್. ಈ ಒಪ್ಪಂದ ಹೊಸದಲ್ಲ. ಭಾರತ ಈ ತರಹದ ಒಪ್ಪಂದವನ್ನ America, United Kingdom, Japan, Australia, Singapore, Vietnam ಈ ತರಹದ ದೇಶಗಳ ಜೊತೆಗೆ ಮಾಡ್ಕೊಂಡಿದೆ. ಈಗ ರಷ್ಯಾ ಜೊತೆ ಇದೇ ಒಪ್ಪಂದವನ್ನ ಮಾಡ್ಕೊಳ್ತಾ ಇದೆ. ಇದರಿಂದ ಭಾರತಕ್ಕೆ ಬಹಳಷ್ಟು ಲಾಭ ಇದೆ. ಅಂದ್ರೆ ಈ ಒಪ್ಪಂದದ ಪ್ರಕಾರ ಎರಡು ದೇಶಗಳ ಯುದ್ಧ ವಿಮಾನ, ಯುದ್ಧ ಹಡಗು, ಸೇನಾಪಡೆಗಳು ಪರಸ್ಪರರ ಪ್ರದೇಶದಲ್ಲಿ ಅಭ್ಯಾಸಕ್ಕೋಸ್ಕರ ಕಾರ್ಯಾಚರಣೆಯನ್ನ ಮಾಡಬಹುದು. ಅಂದ್ರೆ ಭಾರತದ ಯುದ್ಧ ಹಡಗುಗಳು ರಷ್ಯಾಗೆ ಸೇರಿದ ಸಮುದ್ರ, ಕಡಲು, ಬಂದರು ಅಥವಾ ಜಲಮಾರ್ಗಗಳಲ್ಲಿ ಅಲ್ಲಿ ಹೋಗಿ ತರಬೇತಿಯನ್ನ ಮಾಡಬಹುದು. ಆರ್ಕಟಿಕ್ ಸಮುದ್ರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ರಷ್ಯಾದ ನೌಕಾನೆಲೆ ಇದೆ. ಅಲ್ಲಿ ಕೂಡ ಈಗ ಭಾರತದ ಯುದ್ಧ ಹಡಗುಗಳನ್ನ ಕಳಿಸಬಹುದು, ಅಲ್ಲಿ ತರಬೇತಿಯನ್ನ ಮಾಡಬಹುದು. ಅಥವಾ ಯುದ್ಧ ನೌಕೆಗಳ ಸ್ಪೇರ್ ಪಾರ್ಟ್ಸ್ಗಳನ್ನ ಹಾಕಿಕೊಳ್ಳೋದಾದ್ರೆ, ಚೇಂಜ್ ಮಾಡ್ಕೊಳ್ಳೋದಾದ್ರೆ ಅಲ್ಲೇ ಹೋಗಿ ಮಾಡ್ಕೊಳ್ಬಹುದು. ರಷ್ಯಾದ ಬಂದರುಗಳಲ್ಲಿ ನಮ್ಮ ಯುದ್ಧ ಹಡಗುಗಳು ಪಾರ್ಕಿಂಗ್ ಮಾಡಬಹುದು, ಅಂದ್ರೆ ಅಲ್ಲಿ ವಿಶ್ರಾಂತಿಯನ್ನ ಪಡಿಬಹುದು. ಇಂಧನ ಖಾಲಿಯಾದಾಗ ಅಲ್ಲಿನ ಬಂದರುಗಳಲ್ಲಿ ತುಂಬಿಸ್ಕೊಳ್ಬಹುದು. ಈ ತರಹದ ಒಪ್ಪಂದ ಇಲ್ಲದೇ ಇದ್ರೆ ಪ್ರತಿ ಸಲ ಪ್ರತ್ಯೇಕವಾಗಿ ಪರ್ಮಿಷನ್ ತಗೋಬೇಕಾಗುತ್ತೆ. ಅದಕ್ಕೆ ವಾರಗಟ್ಟಲೆ ಸಮಯ ಬೇಕಾಗುತ್ತೆ. ಅನೇಕ ಸಲ ಪರ್ಮಿಷನ್ ಸಿಗೋದು ಇಲ್ಲ, ತುರ್ತು ಪರಿಸ್ಥಿತಿಯಲ್ಲಿ ಕಾಯ್ಕೊಂಡು ಕೂರೋಕೆ ಆಗೋದಿಲ್ಲ. ಹಾಗಾಗಿ ಈ ಒಪ್ಪಂದ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಸಾಗರದ ಪ್ರದೇಶ ಅಂದ್ರೆ ಇಂಡೋ ಪೆಸಿಫಿಕ್ ಪ್ರದೇಶ. ಈ ಸಾಗರ ಪ್ರದೇಶದಲ್ಲಿ ಅಮೆರಿಕ ಮತ್ತು ಭಾರತದ ನಡುವೆ ಒಪ್ಪಂದ ಇದೆ. ಅಂದ್ರೆ ಹಿಂದೂ ಮಹಾಸಾಗರದ ಸುತ್ತಮುತ್ತ ಮತ್ತು ಪೆಸಿಫಿಕ್ ಸಾಗರದಲ್ಲಿ ಅಮೆರಿಕದ ನೌಕಾನೆಲೆ ಇದೆ. ಅಲ್ಲಿ ನಮ್ಮ ಭಾರತದ ಹಡಗುಗಳು ಪಾರ್ಕಿಂಗ್ ಮಾಡಬಹುದು, ಇಂಧನ ತುಂಬಿಸ್ಕೊಳ್ಬಹುದು. ಅದೇ ತರ ಅಮೆರಿಕ ಕೂಡ ಭಾರತದ ಸೇವೆನ ಪಡ್ಕೋಬಹುದು. ಇದೇ ರೀತಿ ಬೇರೆ ಬೇರೆ ದೇಶಗಳ ಜೊತೆಗೂ ಒಪ್ಪಂದ ಇದೆ. ಇದೇ ತರ ಒಪ್ಪಂದವನ್ನ ರಷ್ಯಾ ಮತ್ತು ಭಾರತ ಈಗ ಮಾಡ್ಕೊಂಡಿರೋದು. ಇಲ್ಲಿಯವರೆಗೆ ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಸಾಗರ ಪ್ರದೇಶದಲ್ಲಿ ಅಮೆರಿಕದ ಹಿಡಿತ ಇತ್ತು. ಇದಕ್ಕೆ ಭಾರತನೇ ಕಾರಣ. ಯಾಕಂದ್ರೆ ಭಾರತದ ಸಹಾಯ ಇಲ್ಲದೆ ಅಮೆರಿಕದ ಯುದ್ಧ ಹಡಗುಗಳು ಇಲ್ಲಿಗೆ ಬರೋಕೆ ಆಗ್ತಾ ಇರಲಿಲ್ಲ. ಈಗ ಮಧ್ಯದಲ್ಲಿ ರಷ್ಯಾ ಬಂದಿದೆ. ಅಮೆರಿಕದ ತರನೇ ರಷ್ಯಾಗೂ ಈಗ ಭಾರತದ ಸೇವೆಯನ್ನ ಕೊಡಬಹುದು. ಈ ಒಪ್ಪಂದ ಬಹಳ ಹಿಂದೆನೆ ಆಗ್ಬೇಕಿತ್ತು. ಆದರೆ ಅಮೆರಿಕಕ್ಕೆ ಯಾಕೆ ಬೇಜಾರು ಮಾಡೋದು ಅಂತ ಪ್ರಧಾನಿ ಮೋದಿ ಸುಮ್ಮನೆ ಇದ್ರು. ಸಿಂಧೂರ ಕಾರ್ಯಾಚರಣೆ ಆದ ಟೈಮಲ್ಲಿ ಟ್ರಂಪ್ ಪಾಕಿಸ್ತಾನಕ್ಕೆ ಬಹಳವಾಗಿ ಸಪೋರ್ಟ್ ಮಾಡಿದ್ರು. ಕದನ ವಿರಾಮವನ್ನ ಘೋಷಣೆ ಮಾಡೋದಕ್ಕೆ ನಾನೇ ಕಾರಣ, ಪಾಕಿಸ್ತಾನದ ಜೊತೆ ಮಾತುಕತೆ ನಡೆಸಿದೀನಿ ಅಂತೆಲ್ಲ ಹೇಳ್ತಾ ಇದ್ರು. ಇದರಿಂದಾಗಿ ಅಮೆರಿಕ ಮತ್ತು ಭಾರತದ ಸಂಬಂಧ ಹಾಳಾಗಿದೆ. ಇದು ಸೂಕ್ತ ಸಮಯ ಅಂತ ರಷ್ಯಾ ಜೊತೆಗೆ ಭಾರತ ಈಗ ಒಪ್ಪಂದ ಮಾಡ್ಕೊಳ್ತಾ ಇದೆ. ಇದರ ಪರಿಣಾಮ ಹಿಂದೂ ಮಹಾಸಾಗರದಲ್ಲಿ ಹೇಗೆ ಅಮೆರಿಕದ ಹಡಗುಗಳು ಕಾರ್ಯಾಚರಣೆ ಮಾಡ್ತಾ ಇದೆಯೋ ಅದೇ ತರ ರಷ್ಯಾದ ಹಡಗುಗಳು ಕೂಡ ಕಾರ್ಯಾಚರಣೆ ಮಾಡಬಹುದು. ಇದು ಒಂದು ರೀತಿಯಲ್ಲಿ ಅಮೆರಿಕ ಮತ್ತು ರಷ್ಯಾ ನಡುವೆ ಪೈಪೋಟಿ ಅಥವಾ ದ್ವೇಷವನ್ನ ಹುಟ್ಟು ಹಾಕುತ್ತೆ. ಆದರೆ ಭಾರತ ಮಾತ್ರ ಏನಾಗುತ್ತೋ ಆಗ್ಲಿ ಅಂತ ಒಪ್ಪಂದ ಮಾಡ್ಕೊಳ್ತಾ ಇದೆ. ರಷ್ಯಾದ ಜೊತೆ ಕಚ್ಚಾ ತೈಲ ಖರೀದಿ ಮಾಡಿದ್ದಕ್ಕೇನೆ ಅಮೆರಿಕ ಅಧ್ಯಕ್ಷ ಟ್ರಂಪ್ ಉರ್ಕೊಂಡು 25%ರಷ್ಟು ತೆರಿಗೆಯನ್ನ ಹಾಕಿದ್ದಾರೆ. ಇನ್ನು ಈ ಹೊಸ ಒಪ್ಪಂದ ಆದ್ಮೇಲೆ ಭಾರತದ ಮೇಲೆ ಸೀಡು ತೀರಿಸ್ಕೊಳ್ಳೋಕೆ ಟ್ರಂಪ್ ಹೊಸದು ಏನಾದರೂ ಮಾಡಲೂಬಹುದು. ಅದು ಸ್ವಲ್ಪ ದಿನಗಳಲ್ಲೇ ಗೊತ್ತಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ತೆ.